ಕಿಡ್ನಿ ಸ್ಟೋನ್ ಆಗಿದೆ ಸರ್, ಮೊನ್ನೆ ಆಪರೇಷನ್ ಆಗಿದೆ ಅವಳಿಗೆ. ಆಪರೇಷನ್ ಆಗ್ತಿದ್ದ ಹಾಗೇನೆ ಸರ್ ಅವಳಿಗೆ ಉಸಿರಾಡಕ್ಕೆ ಆಗದೆ ಸುಮಾರು ಹೊತ್ತೆಲ್ಲ ಪೈಪ್ ಎಲ್ಲ ಹಾಕಿ ತುಂಬಾ ಮಾಡ್ಬಿಟ್ಟಿದ್ದಾರೆ ಸರ್ ಈಗ ಒಂದು ವಾರದ ಹಿಂದೆ.
ಆಪರೇಷನ್ ಎದಕ್ಕೆ?
ಕಿಡ್ನಿ ಸ್ಟೋನ್ ಆಗಿತ್ತು, ಮೂತ್ರ ಕರೆಕ್ಟ್ ಆಗಿ ಹೋಗ್ತಾ ಇರ್ಲಿಲ್ಲ ಅಂತ ಹೇಳಿ ಆಪರೇಷನ್ ಅಂದ್ರೆ ಲೇಸರ್ ಆಪರೇಷನ್ ಮಾಡಿದ್ದಾರೆ ಸರ್.
ಎಷ್ಟು ಎಂ ಎಂ ಇತ್ತು ಸ್ಟೋನು?
ತುಂಬಾ ನೋವಿದೆ. ಫೈವ್ ಪಾಯಿಂಟ್ ಏಟ್ ಇತ್ತಂತೆ ಸರ್ ಒಂದ್ ಸೈಡ್ ಅಲ್ಲಿ, ಇನ್ನೊಂದ್ ಸೈಡ್ ಅಲ್ಲಿ ತ್ರೀ ಪಾಯಿಂಟ್ ಫೈವ್ ಇದೆಯಂತೆ.
ಅದಕ್ಕೆ ಯಾಕಮ್ಮ laser? Madam, Basava academy Facebook, YouTube ಅಲ್ಲಿ ಹೋದ್ರೆ colortherapy ಪ್ರೋಟೋಕಾಲೇ ಸಿಗುತ್ತೆ. ಅದನ್ನ ಒಂದ್ ನಾಲ್ಕು ದಿವಸ ಹಾಕಿದ್ರಿಗಿನ ಸ್ಟೋನ್ ಆಚೆ ಹೋಗಿರೋದು.
ಅದು ಅವಳಿಗೆ ಸಿಂಟಮ್ಸೇ ಗೊತ್ತಾಗಿಲ್ಲ ಸರ್.
ಒಂದ್ ಕೇಳಿಮ್ಮ, ಕಿಡ್ನಿ ಸ್ಟೋನು ಕಿಡ್ನಿನಲ್ಲಿ ವಾಟರ್ ಕಡಿಮೆ ಆಗೋದ್ರಿಂದನೇ ಆಗೋದು.
ಹಾ
The best point ಅಂದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ acupuncture point K ten, K ten acupuncture point ಅಂತ ನೀವು ಗೂಗಲ್ ಮಾಡಿದ್ರೆ ಮೊಣಕಾಲ್ ಹಿಂದ್ಗಡೆ ಒಂದು ಪಾಯಿಂಟ್ ಕಾಣಿಸುತ್ತೆ.
ಹಾ.
ಅದನ್ನ ವಾರಕ್ಕೆ ಎರಡ್ ಸತಿ, ಈ ವಾರ ಮತ್ತೆ ಮುಂದಿನ ವಾರ, ಎರಡು ವಾರ, ವಾರಕ್ಕೆ ಎರಡೇ ಸತಿ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ ಎರಡು ಕಾಲಲ್ಲಿ.
Okay sir.
Okay, ಸರಿ ಹೋಗುತ್ತೆ. ಮತ್ತೆ ಎರಡು ತೋರು ಬೆರಳಿದಾವಲ್ವಾ, ಬಲಗಡೆ ತೋರು ಬೆರಳು ಕಿಡ್ನಿ ರಿಫ್ಲೆಕ್ಸ್ಗೆ ಗ್ರೀನ್ ಹಾಕಿ,
ಹೌದು. ಹ್ಞೂ.
ಎಡಗಡೆ ತೋರು ಬೆರಳಿಗೆ ಸ್ಕೈ ಬ್ಲೂ ಹಾಕಿ. ಕಿಡ್ನಿ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಗ್ರೀನ್ ಹಾಕಿ, ಸ್ಟೋನ್ ಆಚೆ ಹೋಗುತ್ತೆ.
ಆಯ್ತು.
ಬಟ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಸರ್ಜರಿ ಮಾಡಿ ಲೇಸರ್ ಮಾಡಿದ್ರೆ ಆರ್ ತಿಂಗಳು ಬಿಟ್ಟು ಮತ್ತೆ ಸ್ಟೋನ್ ಬರ್ತೈತೆ.
ಹ್ಮ್.
ನಾನು ಹೇಳೋ Accupressure ಪಾಯಿಂಟ್ ಕಲರ್ ಮಾಡಿ, ಇನ್ನು ಹತ್ತು ವರ್ಷ ಆದ್ರೂ ಸ್ಟೋನ್ ಮತ್ತೆ ಬರಲ್ಲ.